Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕದನು. ನಾವು ಎಲ್ಲರೂ ಸ್ವಾಮಿ ಭಕ್ತರ ಸ್ವಾಮಿ ಸೇವೆಯನ್ನು ಪ್ರತಿನಿತ್ಯ ಮಾಡ್ತಿರ್ತೇವೆ. ಆದ್ರೆ ಪ್ರತಿ ಗುರುವಾರ ಅನ್ನೋದು ನಮ್ಮ ಗುರುವಿನ ವಾರ ಆಗಿರ್ತೈತಿ. ಗುರುವಾರ ದಿವಸ ಮಾಡುವಂಥ ಕೆಲವೊಂದು ಉಪಾಯಗಳು, ಕೆಲವೊಂದು ಸೇವೆಗಳು ಅದ್ಭುತವಾದ ಬದಲಾವಣೆಗಳು ನಮ್ಮ ಜೀವನದಾಗ ತಂದು ಕೊಡ್ತಾವೆ. ನಮಗೊಂದು ರೀತಿ ಸಕಾರಾತ್ಮಕ ಊರ್ಜೆಯನ್ನು ತಂದು ಕೊಡ್ತಾವೆ. ಅದೇ ರೀತಿ ಗುರುವಾರ ದಿವಸ ಕೆಲವೊಂದು ಉಪಾಯಗಳು, ಕೆಲವೊಂದು ಸೇವೆಗಳನ್ನ ಇವತ್ತು ನಾನು ನಮ್ಮ ಜೊತೆ ಶೇರ್ ಮಾಡ್ಕೋಕನು. ಪ್ರತಿನಿತ್ಯ ಮಾಡೋಕ್ಕಾಗ್ದಿರ ತಪ್ಪದೆ ಗುರುವಾರ ಇದನ್ನು ಮಾಡಿರಿ. ಗುರುವಾರ ದಿವಸ ನೋಡ್ರಿ, ಪ್ರತಿದಿನ ನಾವು ಹೆಣ್ಮಕ್ಳು ಮನೆ ಕ್ಲೀನ್ ಮಾಡ್ಕೊಂಡು ಹೊರಸಲು ಪೂಜೆಯನ್ನು, ಹೊಸಲ ಅರ್ಶಿನ ಕುಂಕುಮ ಹಚ್ಚೋದು ಪೂಜೆ ಎಲ್ಲ ಮಾಡ್ಕೋತಿರ್ತೀವಿ. ಅದೇ ರೀತಿ ನಾವು ಗುರುವಾರ ದಿನ ನಮ್ಗೆ ಹೊರಸಲ್ಕ ಅರ್ಶಿನ ಲೇಪನ ಮಾಡೋದೈತಿ ಅಥವಾ ಹಳದಿ ಲೇಪನ ಮಾಡೋದೈತಿ. ಈ ಹಳದಿ ಲೇಪನದಿಂದ ಏನಾಗ್ತದಪ್ಪ ಅಂದ್ರೆ, ಈ ಹಳದಿ ಲೇಪನವನ್ನು ಮೊದಲನೇದಾಗಿ ನಾವು ಗೋಮೂತ್ರ ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಸಣ್ಣ ಅರ್ಧ ಟೀ ಸ್ಪೂನ್ ಇರ್ತವಲ್ಲ, ಅದರಿಂದ ಅರ್ಧ ಸ್ಪೂನ್ ಅರ್ಶಿನ ಪುಡಿ ತೊಗೋಬೇಕು. ಇದ್ರಾಗ ನೀವು ಮನ್ಯಾಗ ಏನು ಅಡಿಗೆ ಯೂಸ್ ಮಾಡ್ತಿರಲ್ಲ, ಅದೇ ಅರ್ಶಿನ ಪುಡಿಯನ್ನು ಒಂದು ಸೈಡ್ ಸಣ್ಣ ಡಬ್ಬ್ಯಾಗ ಯೂಸ್ ಹೊಸದಾಗಿ ತಂದು ಕೂಡಲೇ ಒಂದು ಸಣ್ಣ ಡಬ್ಬ್ಯಾಗ ತೆಗೆದಿಟ್ಟು ಅದನ್ನು ನೀವು ಪ್ರತಿ ಗುರುವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ರೀತಿ ಯೂಸ್ ಮಾಡ್ಕೊತ ಹೋಗ್ಬೋದು. ಇದಕ್ಕೆ ಸಪ್ರೇಟ್ ತಂದಿಡ್ಬೇಕಂತ ಏನಿಲ್ಲ. ನಾವು ಮೊದಲೇ ಯಾವಾಗ ನಾವು ಕಿರಾಣಿ ಅಂಗಡಿಯಿಂದ ತಂದಿರ್ತೀವಲ್ಲ ಅರ್ಶಿನ ಪುಡಿ ಅಥವಾ ನಾವು ಮನ್ಯಾಗ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದ್ರಿಂದ ಒಂದು ಸ್ವಲ್ಪ ಸಣ್ಣ ಒಂದು ಅರ್ಧ ಡಬ್ಬಿ ಅಷ್ಟು ತೆಗೆದಿಟ್ಕೊಂಡು ಅದನ್ನು ನಾವು ಯೂಸ್ ಮಾಡ್ಕೊತ ಹೋಗ್ಬೇಕು. ಅರ್ಧ ಚಮಚದಷ್ಟು ಅರ್ಶಿನ ಪುಡಿ, ಅದಕ್ಕೆ ಒಂದು 2-3 ಹನಿ ಗೋಮೂತ್ರ, ಆ ನಂತರ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಲಿಕ್ವಿಡ್ ಟೈಪ್ ಮಾಡ್ಕೊಂಡು ನಾವು ಯಾವಾಗ ಹೊರಸಲು ಪೂಜೆ ಮಾಡ್ತೇವಲ್ಲ ಗುರುವಾರ ದಿವಸ, ಶುಕ್ರವಾರ ಮಾಡಿ ನಡ್ತೈತಿ, ಶನಿವಾರ, ಆದ್ರೆ ಗುರುವಾರ ದಿವಸ ಮಾಡಬೇಕು. ಗುರುವಾರ ದಿನ ನಾವು ಇದನ್ನು ನಾವು ಹೊರಸಲೆಲ್ಲ ನಮ್ಮ ಹೊರಸಲೆಲ್ಲ ಕ್ಲೀನ್ ಮಾಡ್ಕೊಂಡು ಅರ್ವಿಲೆಲ್ಲ ಸ್ವಚ್ಛಂಗೆ ತರ್ಸ್ಕೊಂಡು ಈ ಅರ್ಶಿನ ಲೇಪನವನ್ನು ಮಾಡಿ ಆ ನಂತರ ನಮ್ಗೆ ಏನು ನಾವು ಹೊರಸಲು ಪೂಜೆ, ರಂಗೋಲಿ, ಹೂವು ಏನು ನಮ್ಗೆ ಮಾಡೋದಿರ್ತೈತಿ ಅಲಂಕಾರ ಅದನ್ನೆಲ್ಲ ಮಾಡೋದು. ಇದರಿಂದ ಏನಾಗ್ತೈತಪ್ಪ ಅಂದ್ರೆ ನಮ್ಮ ಮನ್ಯಾಗ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಪ್ರವೇಶ ಆಗೋಲ್ಲ. ಪ್ರತಿಯೊಬ್ಬರು ಬರುವಂಥ ನಮ್ಮ ಮನೆಗೆ ಬರುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ನಮ್ಮ ಬಗ್ಗೆ ಒಳ್ಳೆಯ ವಿಚಾರ ಮಾಡ್ತಾ, ನಮ್ಮ ಮನೆಯ ಬಗ್ಗೆ ಆಗಲಿ, ನಮ್ಮ ಕುಟುಂಬ, ನಮ್ಮ ಮನೆಯ ಆರ್ಥಿಕ, ನಮ್ಮ ಮನೆಯ ಪ್ರಗತಿ ಬಗ್ಗೆ ಆಗಲಿ, ಅಥವಾ ನಮ್ಮ ಮನ್ಯಾಗಿರುವಂಥ ವ್ಯಕ್ತಿಗಳ ಬಗ್ಗೆ ಆಗಲಿ ಅವ್ರ ಮನಸ್ಸಾಗ ಒಳ್ಳೆಯ ಭಾವನೆ ಇರ್ತೈತಿ. ಯಾಕಂದ್ರೆ ಪ್ರತಿಯೊಬ್ಬರು ಒಳ್ಳೆಯ ವಿಚಾರ ಮಾಡ್ತಾನೆ ಅನ್ನೋದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ತಕ್ಕ ನೆಗೆಟಿವ ಪಾಸಿಟಿವ ಎರಡೂ ಇರ್ತಾವೆ. ಹಾಗಾಗಿ ಅವ್ರ ಮನಸ್ಸಾಗಿರುವಂಥ ನೆಗೆಟಿವ್ ವಿಚಾರ ಅಥವಾ ಅವರ ಏನು ನೆಗೆಟಿವ್ ವಿಚಾರಗಳ ಪರಿಣಾಮ ನಮ್ಮ ಮನ್ಯಾಗ ಪ್ರವೇಶ ಆಗೋಲ್ಲ. ಹಾಗಾಗಿ ಈ ಹೊರಸಲ್ ಅರ್ಶಿನ ಲೇಪನ ಮಾಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಹೊರಗೆ ಹೋಗ್ತೈತಿ, ಸಕಾರಾತ್ಮಕ ಅನ್ನೋದು ಅಷ್ಟೇ ನಮ್ಮ ಮನ್ಯಾಗ ಪ್ರವೇಶ ಆಗ್ತಿರ್ತೈತಿ. ಅದ್ರ ಜೊತೆಗೆ ಅರಿಶಿನ ಅನ್ನೋದು ಲಕ್ಷ್ಮೀ ಮಾತೆಗೆ ಅತ್ಯಂತ ಇಷ್ಟವಾಗಿ, ಹಾಗಾಗಿ ಗೋಮೂತ್ರ ಕೂಡ ನೆಗೆಟಿವಿಟಿಯನ್ನು ದೂರ ಮಾಡ್ತೈತಿ, ಅರಿಶಿನ ಲಕ್ಷ್ಮೀ ಮಾತೆಯನ್ನು ಆಕರ್ಷಣೆ ಮಾಡ್ತೈತಿ. ಹಾಗಾಗಿ ನಮ್ಮ ಮನ್ಯಾಗಿರುವಂಥ ಆರ್ಥಿಕ ಸಂಕಷ್ಟಗಳು ಕೂಡ ದೂರ ಆಗ್ತಾವು. ಅದ್ರ ಜೊತೆಗೆ ನಮ್ಗೆ ಗುರುವಾರ ದಿವಸ ನೋಡ್ರಿ, ಪ್ರತಿದಿನ ಯಾವ ದಿನ ಸಾಯಂಕಾಲ ನಮ್ಮ ಮನ್ಯಾಗ ದೀಪಾರಾಧನೆ ಮಾಡ್ತೇವಲ್ಲ, ಅದೇ ರೀತಿ ನಮ್ಗೆ ತುಳಸಿ ಕೂಡ ದೀಪ ಹಚ್ಚೋದಿರ್ತೈತಿ. ಆದ್ರೆ ಕೆಲವೊಂದು ಸಲ ಎಲ್ಲರಿಗೂ ಕೂಡ ಇದು ಸಾಧ್ಯ ಆಗೋಲ್ಲ. ಯಾಕಂದ್ರೆ ನಮ್ಮ ಮೊದಲೆಲ್ಲರೂ ತುಳಸಿ ಕಟ್ಟೆ ಎಲ್ಲ ದೊಡ್ಡದಿರ್ತೈತಿ, ಈಗ ಎಲ್ಲರೂ ನಾವು ಸಣ್ಣ ಇದ್ರಾಗ ಹಚ್ತಿರ್ತೇವೆ. ಹಾಗಾಗಿ ದೀಪ ಹಚ್ಕೋಗಲ್ಲ. ಆದ್ರೆ ಪ್ರತಿ ಗುರುವಾರ ನಮ್ಗೆ ತುಳಸಿ ಮಾತೆಗೆ ಹಸಿ ಹಾಲು ಅಂದ್ರೆ ಏನು ಹಾಲು ಕಾಸುಲ್ದ ಹಾಲು ಇರ್ತಾವಲ್ಲ, ಆ ಹಾಲನ್ನು ಒಂದು ಸಣ್ಣ ಅರ್ಧ ಗ್ಲಾಸ ಅಥವಾ ಒಂದು ಚಮಚೆ ಈ ರೀತಿ ಹಾಲನ್ನು ತುಳಸಿಗೆ ಅರ್ಪಣೆ ಮಾಡೋದೈತಿ. ಇದರಿಂದನೂ ಕೂಡ ನಮ್ಮ ಆರ್ಥಿಕ ಸಂಕಷ್ಟ, ಆರ್ಥಿಕ ಸಮಸ್ಯೆಗಳು ಏನಿರ್ತಾವಲ್ಲ, ಲಕ್ಷ್ಮೀ ಪ್ರಾಪ್ತಿಯ ಉಪಾಯ ಐತಿ. ಹಾಗಾಗಿ ಆರ್ಥಿಕ ಸಮಸ್ಯೆ, ಆರ್ಥಿಕ ಸಂಕಷ್ಟಗಳು ಕೂಡ ದೂರ ಆಗ್ತಾವೆ ಇದರಿಂದ. ಪ್ರತಿ ಗುರುವಾರ ನಮ್ಗೆ ಈ ಒಂದು ತುಳಸಿ ಮಾತೆಗೆ ಹಸಿ ಹಾಲನ್ನು ಅರ್ಪಣೆ ಮಾಡೋದೈತಿ. ಅದ್ರ ಜೊತೆಗೆ ನೀವು ತುಳಸಿ ಗುರುವಾರ ದಿವಸ ಏಕಾದಶಿ ಬತ್ತಂದ್ರೆ ಈ ಹಸಿ ಹಾಲನ್ನು ಅರ್ಪಣೆ ಮಾಡೋದಿಲ್ಲ. ಹಸಿ ಹಾಲು ಅರ್ಪಣೆ ಮಾಡೋಕೆ ಆಗೋದಿಲ್ಲ ಅಂದ್ರೆ ಒಂದು ಶುದ್ಧವಾದ ನೀರನ್ನು ತೊಗೊಂಡು ಅದ್ರಾಗ ಒಂದು ಅರ್ಧದಷ್ಟು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಕೂಡ ನೀವು ಹಾಕಿ ಆಗ ತುಳಸಿಗೆ ಪ್ರತಿ ಗುರುವಾರ ಈ ರೀತಿ ಕೂಡ ನೀವು ಅರ್ಪಣೆ ಮಾಡ್ಬೋದು. ಇಲ್ಲಾಂದ್ರೆ ಹಸಿ ಹಾಲು ಏನು ತೊಗೊಂಡಿರಲ್ಲ, ಅದ್ರಾಗ ಒಂದು ಚುಟ್ಕಿ ಅರ್ಶಿನ ಪುಡಿ ಹಾಕಿ ನೀವು ಅದನ್ನು ಕೂಡ ಅರ್ಪಣೆ ಮಾಡಬೇಕು. ಇನ್ನು ನಾವು ಪ್ರತಿ ಗುರುವಾರ ನೋಡಿ, ಗುರುವಾರ ಮನೆ ಸ್ವಚ್ಛ ಮಾಡಬಾರ್ದು ಅಥವಾ ಮನ್ಯಾಗಿಂದ ಏನು ನಾವು ನೆಲ ಒರೆಸ್ಬಾರ್ದು ಅಂತ ಹೇಳ್ತಿರ್ತೇವೆ, ಅಥವಾ ದಿಂಡೋರು ಪ್ರಣತ್ವತಿಯಿಂದ ಹೇಳಿದಂಥ ಒಂದು ಉಪಾಯ ಕೂಡ ಐತೆ. ಅದೇ ರೀತಿ ನಾವು ಗುರುವಾರ 11 ಗುರುವಾರದ ಅಥವಾ ಸ್ವಾಮಿ ಮಹಾರಾಜರ ಗುರುವಾರದ ವ್ರತವನ್ನು ಮಾಡ್ತಿರ್ತೇವೆ. ಆ ಜಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ನಮ್ಗೆ ಸ್ವಾಮಿ ಮಹಾರಾಜರ ಪೂಜೆಯನ್ನು ಮಾಡ್ಕೋದಿರ್ತೈತಿ. ಆ ನಂತರ ಪ್ರತಿ ಗುರುವಾರ ನೋಡಿ ನಾವು ಸ್ವಾಮಿ ಚರಿತ್ರೆ ಸಾರಾಮೃತ ಆಗಲಿ ಅಥವಾ ಗುರು ಚರಿತ್ರೆ 14ನೇ ಅಧ್ಯಾಯ, ನಮ್ಮ ಮನೆಗೆ ಯಾರೇ ಗುರು ಇರಲಿ, ರಾಘವೇಂದ್ರ ರಾಯರಿರಲಿ ಅಥವಾ ಸ್ವಾಮಿ ಮಹಾರಾಜರಿರಲಿ, ದತ್ತ ಮಹಾರಾಜರಿರಲಿ, ಎಲ್ಲಿ ಗುರುಚರಿತ್ರೆ ಪಾರಾಯಣ ಆತೈತಲ್ಲ ಅಲ್ಲಿ ವಾಸ್ತು ದೋಷಗಳು ಇರಲ್ಲ, ಅಲ್ಲಿ ಯಾವುದಕ್ಕೂ ಯಾವುದೇ ಕೊರತೆ ಆಗೋಲ್ಲ. ಗುರುವಿನ ಅನುಗ್ರಹ ಸದಾ ನಮ್ಮ ಕುಟುಂಬದ ಮ್ಯಾಗ ಇರ್ತೈತಿ. ಹಾಗಾಗಿ ಪ್ರತಿ ಗುರುವಾರ ನೋಡ್ರಿ, ನಾವು ಪ್ರತಿದಿನ ನಮ್ಗೆ ಈ ಸೇವೆ ಆಗೋದಿಲ್ಲ ಅಂದ್ರೆ ನಡಿತೈತಿ, ಆದರೆ ಪ್ರತಿ ಗುರುವಾರ ಕೂಡ ನಾವು ಈ ಸೇವೆಯನ್ನು ಮಾಡ್ಬೇಕು. ವಾರದಾಗ ಒಂದಿನ ನಮ್ಮ ಗುರುವಿಗೋಸ್ಕರ ನಾವು ಸೇವೆಯನ್ನು ಮಾಡಬೇಕು. ನಮಗೋಸ್ಕರ ನಾವು ಮಾಡೋದೈತಿ, ನಮ್ಮ ಗುರುವಿಗೆ ನಾವು ಆ ಸೇವೆಯನ್ನು ಅರ್ಪಣೆ ಮಾಡೋದೈತಿ. ಈ ಗುರುವಾರ ಪ್ರತಿ ಗುರುವಾರ ನಮ್ಗೆ ಗುರುಚರಿತ್ರೆ 14ನೇ 18ನೇ ನೀವು ಸಂಕ್ಷಿಪ್ತ ಓದ್ರಿ ಅಥವಾ ಲಘು ಗುರುಚರಿತ್ರೆ ಓದ್ರಿ, ಯಾವುದಾದ್ರೂ ಓದ್ರೆ ನಡೆಯುತ್ತೆ. ನೀವು ಓದಕ್ಕೆ ಬರಲ್ದಾರ ಅನ್ನೋರ ಯೂಟ್ಯೂಬ್ದಾಗ ಹಚ್ಚಿ ಗುರುಚರಿತ್ರೆ 14ನೇ 18ನೇ ಅಧ್ಯಾಯ ಕೇಳಿ ಪ್ರತಿ ಗುರುವಾರ ಇದನ್ನು ಮಾಡ್ತಾ ಬನ್ನಿ. ಎಷ್ಟು ಬದಲಾವಣೆಗಳು, ಎಷ್ಟು ಸಕಾರಾತ್ಮಕ ಊರ್ಜಾ ನಿಮ್ಗೆ ಸಿಗ್ತೈತಿ. ಮತ್ತು ನಿಮ್ಮ ಜೀವನದಾಗಿರುವಂಥ ಆರ್ಥಿಕ ಸಮಸ್ಯೆಗಳು ಏನೇ ಇರಲಿ ನೋಡಿ, ಈಗ ನಮ್ಮ ಕುಂಡ್ಲ್ಯಾಗ 12ನೇ ಗುರು 8ನೇ ಗುರು ಸ್ಟಾರ್ಟ್ ಇದ್ದಾಗ ನಮ್ಗೆ ಕಷ್ಟಗಳು ಹೆಚ್ಚಾಗ್ತಿರ್ತಾವೆ ಅಥವಾ ಸಮಸ್ಯೆಗಳು ಹೆಚ್ಚಾಗ್ತಾವೆ. ಅದನ್ನು ಎದುರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿ ಹೆಚ್ಚಾಗ್ತೈತಿ. ಆ ಏನೇ ಕಷ್ಟ ಬರಲಿ ಅದನ್ನು ಧೈರ್ಯವಾಗಿ ಎದುರಿಸುವಂಥ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿ ಇರ್ತೈತಿ. ಆ ಸಮಸ್ಯೆಗೆ ನಾವು ಕುಗ್ಗದ ಆ ಸಮಸ್ಯೆನ ಎದುರಿಸಿ ನಮ್ಮ ಮುಂದೆ ಸಾಗ್ತಿರ್ತೇವೆ. ಹಾಗಾಗಿ ಗುರುವಿನ ಆಶೀರ್ವಾದ, ಗುರುವಿನ ಒಂದು ಕೃಪಾದೃಷ್ಟಿ ನಮ್ಮ ಜೊತೆ ಇರ್ತೈತಿ. ಹಾಗಾಗಿ ಪ್ರತಿ ಗುರುವಾರ ತಪ್ಪದೆ 14ನೇ ಅಧ್ಯಾಯ 15ನೇ ಅಧ್ಯಾಯ ನೀವು ಓದ್ರಿ ಅಥವಾ ಶ್ರವಣ ಮಾಡಿರಿ. ಪ್ರತಿಯೊಂದು ಮನ್ಯಾಗ ಯಾರೇ ಇರಲಿ, ನಮ್ಮ ಪ್ರತಿಯೊಬ್ಬರ ತಕ ಮೊಬೈಲ್ ಇರ್ತಾವೆ. ನಾವು ಹೆಣ್ಮಕ್ಳ ತಕ ಈಗ ಮೊಬೈಲ್ ಪ್ರತಿಯೊಬ್ಬರ ತಕ ಇದಾವೆ. ನಾವು ಏನು ಮಾಡೋದು, ಮನ್ಯಾಗ ಬೆಳಗ್ಗೆ ಯಾರು ಎಲ್ಲರೂ ಮನ್ಯಾಗ ಇರ್ತಾರಲ್ಲ, ಅವಾಗ ನಾವು ಗುರುಚರಿತ್ರೆ 14ನೇ ಮತ್ತು 18ನೇ ಅಧ್ಯಾಯ ಹಚ್ಚಿಟ್ಬಿಡೋದು. ಆ ನಂತರ ನೀವು ಸೇವೆ ಮಾಡಿರಿ ಕೂಡ ನಡಿತೈತಿ. ಅವ್ರ ಕಿವಿ ಮ್ಯಾಗರ ಆ ಶಬ್ದಗಳು ಬೀಳ್ತಿರ್ತಾವೆ. ಹಾಗಾಗಿ ಪ್ರತಿ ಗುರುವಾರ ನಾವು ಈ ಮನ್ಯಾಗ ನೀವು ಓದೋಕ್ಕಾಗೋದಿಲ್ಲ, ಗ್ರಂಥ ಇಲ್ಲ ಅಂದರೂ ಕೂಡ ಯೂಟ್ಯೂಬ್ದಾಗ ಹಚ್ಚಿ ನೀವು ಮನ್ಯಾಗ ಇಡ್ಬೋದು. ಆ ನಂತರ ಪ್ರತಿ ಗುರುವಾರ ಈ ಸೇವೆ ಲೈವ್ ಚಾಲು ಇರ್ತೈತಿ. ಹೆಚ್ಚು ನೀವು ಕೂಡ ಆ ಸೇವೆಗೆ ಜಾಯ್ನ್ ಆಗ್ರಿ. ಆ ನಂತರ ನಮ್ಗೆ ನೋಡಿರಿ, ಯಾವುದೇ ಒಂದು ಸೇವೆ ಮಾಡೋಕ್ಕಾಗ್ದಿಲ್ಲ ಅಂದರೂ ಗುರುವಾರ ದಿನ ನಮ್ಗೆ ಸ್ವಾಮಿ ಮಹಾರಾಜರ ಸೇವೆ ಮಾಡ್ಬೇಕು. ಸ್ವಾಮಿ ಚರಿತ್ರೆ ಸಾರಾಮೃತ ಸಾಧ್ಯವಾದ್ರೆ ಒಂದು ಸ್ವಾಮಿ ಚರಿತ್ರೆ ಸಾರಾಮೃತದ ಒಂದು ಪಾರಾಯಣ ಮಾಡಿ ನೋಡ್ರಿ ನೀವು. ಪ್ರತಿ ಗುರುವಾರ ನಿಮ್ಗೆ ಪ್ರತಿದಿನ ಅಂತೂ ಆಗ್ದಿಲ್ಲ ಅಂದ್ರೆ ನೀವು ಪ್ರತಿ ಗುರುವಾರ 21 ಅಧ್ಯಾಯದ ಒಂದು ಪಾರಾಯಣ ಮಾಡಿ ನೋಡ್ರಿ.
ಅದು ಕೂಡ ಎಷ್ಟು ನಮ್ಗೆ ಒಂದು ರೀತಿ ಮನಸ್ಸಿಗೆ ನೆಮ್ಮದಿಯನ್ನು ತಂದು ಕೊಡ್ತೈತಿ. ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಿಸ್ಕೊತಿರ್ತಾರೆ ನಮ್ಮ ಕಡೆಯಿಂದ. ಹಾಗಾಗಿ ಅದು ಸೇವೆಯನ್ನು ಮಾಡೋದು. ಇನ್ನು ಯಾವುದೂ ಬರ್ದಿಲ್ಲಪ್ಪ ಅಂದ್ರೆ ನಮ್ಗೆ ಶ್ರೀ ಸ್ವಾಮಿ ಸಮರ್ಥ ಈ ಮಂತ್ರ, ಷಡಾಕ್ಷರಿ ಮಂತ್ರ, ಇದ್ರದ್ದೇ ನಾಮಸ್ಮರಣೆಯನ್ನು ಮಾಡ್ಬೋದು. ಆ ನಂತರ ನಮ್ಗೆ ಪ್ರತಿ ಗುರುವಾರ ನಮ್ಗೆ ಸ್ವಾಮಿ ಮಹಾರಾಜರ ನಮ್ಮ ಮನ್ಯಾಗ ನೋಡ್ರಿ, ನಮ್ಮ ಸುತ್ತಮುತ್ತ ಈಗ ಕೇಂದ್ರ ಇಲ್ಲ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ನಮ್ಗೆ ಯಾವ ಆರತಿ ಬರ್ತಾವಲ್ಲ ಆ ಆರತಿಯನ್ನು ಸಾಯಂಕಾಲ 6:30ಗೆ ನಾವು ಸ್ವಾಮಿ ಮಹಾರಾಜರು ನಮ್ಮ ಮನ್ಯಾಗ ನಮ್ಗೆ ಆರತಿ ಮಾಡೋದೈತಿ. ಯಾಕಂದ್ರೆ ಇದರಿಂದನೂ ಕೂಡ ನಮ್ಗೆ ಯಾವಾಗ ನಮ್ಗೆ 108 ಆರತಿ ಪೂರ್ಣ ಆತಾವಲ್ಲ, ಅಸಾಧ್ಯವಾದ್ದು ಕೂಡ ಸಾಧ್ಯ ಆಗ್ತೈತಿ. ಸ್ವಾಮಿ ಮಹಾರಾಜ ನಮ್ದು ಎಷ್ಟೇ ಕಠಿಣ ಇಚ್ಛೆ ಇರಲಿ ಅದನ್ನು ಪೂರ್ಣ ಮಾಡೇ ಮಾಡ್ತಾರೋ. ಹಾಗಾಗಿ ಪ್ರತಿ ಗುರುವಾರ ನಮ್ಗೆ ಈ ಸೇವೆಯನ್ನು ಮಾಡೋದೈತಿ. ಸಾಯಂಕಾಲ 6:30 ಐತಿಲ್ಲ, ನಮ್ಮ ಮನ್ಯಾಗ ನಮ್ಮ ಹುಡುಗರಿದ್ದು, ಸಣ್ಣ ಹುಡುಗರಿದ್ದು ಅವ್ರನ್ನ ಕರ್ಕೊಂಡು ನೀವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಯೂಟ್ಯೂಬ್ಗೆ ಆರತಿ ಹಚ್ಚಿಡ್ಬೋದು. ಅಥವಾ ನಿಮ್ಗೆ ಆರತಿ ಬರ್ತಿತ್ತು, ಸ್ವಾಮಿ ಮಹಾರಾಜರ ನಿತ್ಯ ಸೇವೆ ಗ್ರಂಥ ಇತ್ತಂದ್ರೆ ಅಥವಾ ಸ್ವಾಮಿ ಮಹಾರಾಜರ ಸಾಯಂಕಾಲ ಯಾವ್ಯಾವ ಆರತಿ ಮಾಡಬೇಕು, ಮಧ್ಯ ಅಂದ್ರೆ 12 ಗಂಟೆಗೆ ಯಾವ ಆರತಿ ಮಾಡಬೇಕು, ಬೆಳಗ್ಗೆ 10:30ಗೆ ಯಾವ ಆರತಿ ಮಾಡ್ಬೇಕು ಅನ್ನೋದು ಅವ್ರು ಕೊಟ್ಟಿರ್ತಾರೆ. ಯಾವ ಟೈಮಿಂಗ್ ಮಾಡ್ಬೇಕು ಅನ್ನೋದು ಕೂಡ ಅದನ್ನು ಕೊಟ್ಟಿರ್ತಾರೆ. ಆ ಟೈಮ್ಗೆ ನಮ್ಗೆ ಆ ಆರತಿಯನ್ನು ಮಾಡೋದೈತಿ. ಸಾಯಂಕಾಲ ಆದರೆ ಸಾಯಂಕಾಲ ಮಾಡಿರಿ, ಇಲ್ಲಾಂದ್ರೆ ಬೆಳಗ್ಗೆ 10:30 ಆರತಿ ಕೂಡ ಮಾಡ್ಬೋದು. ಈ ರೀತಿ ನಮಗೆ ಪ್ರತಿ ಗುರುವಾರ ನಮ್ಮ ಮನ್ಯಾಗ ನಾವು ಏನು ಅಡ್ಗೆ ಮಾಡಿರ್ತೀವೋ ಅದನ್ನೇ ನೈವೇದ್ಯವಾಗಿ ಇಟ್ಟ, ಇನ್ನು ಅಡ್ಗೆ ಮಾಡಿಲ್ಲ ಅಂದರೂ ಕೂಡ ನೀವು ಒಂದು ಹಣ್ಣು ಅಥವಾ ಸಣ್ಣ ಅವಲಕ್ಕಿ ಮಾಡಿ ಅಥವಾ ಸ್ವೀಟ್ ಏನಾರು ಮಾಡಿ ನೀವು ನೈವೇದ್ಯವಾಗಿ ಇಟ್ಟ ಪ್ರತಿದಿನ ಯಾವ ರೀತಿ ದೀಪಾರಾಧನೆ ಮಾಡ್ತೇವೆ ಅದೇ ರೀತಿ ದೀಪಾರಾಧನೆ, ಉದ್ಬತ್ತಿ, ಧೂಪ ಎಲ್ಲ ಹಾಕಿ ನಮ್ಗೆ ಸಾಯಂಕಾಲ 6:30ಗೆ ನಮ್ಮ ಮನ್ಯಾಗ ಸ್ವಾಮಿ ಮಹಾರಾಜರ ಆರತಿ ಕೂಡ ಮಾಡೋದೈತಿ. ನೀವು ಆರತಿಗೆ ಜಾಯ್ನ್ ಆಗೋರಿದ್ರಂದ್ರೆ ವಾಟ್ಸಪ್ ಗ್ರೂಪ್ದಾಗ ಐತಿ, ಅಲ್ಲಿ ಕೂಡ ಪ್ರತಿ ಗುರುವಾರ ರವಿವಾರ ಆರತಿಯನ್ನು ತಗೋತಿರ್ತೈತಿ. ಜಾಯ್ನ್ ಆಗ್ರಿ ಹೆಚ್ಚಿನ ಪ್ರಮಾಣದಾಗ. ಆ ನಂತರ ನಾವು ಪ್ರತಿ ಗುರುವಾರ ನೋಡ್ರಿ, ನಾವು ಈಗಿನ ನಮ್ಮ ಜೀವನ ಅಥವಾ ಈಗಿನ ನಮ್ಮ ಎಲ್ಲ ಲೈಫ್ ಸ್ಟೈಲ್ ನೋಡ್ರೆ ಪ್ರತಿದಿನ ಅಂತೂ ನಾವು ದೇವಸ್ಥಾನಕ್ಕೆ ಹೋಗುಲ್ಲ. ಆದ್ರೆ ಪ್ರತಿ ಗುರುವಾರ ನಮ್ಮ ಮಹಾರಾಜರಿಗೆ ಹೋಗಿ ಭೇಟಿಯಾಗಿ ಬರಬೇಕು. ಸ್ವಾಮಿ ಮಹಾರಾಜರ ಕೇಂದ್ರ ಆಗಲಿ, ದತ್ತ ಮಹಾರಾಜರ ಮಂದಿರ ಆಗಲಿ, ನೀವು ಸುತ್ತಮುತ್ತ ಇತ್ತಂದ್ರೆ ಹೋಗಿ ಪ್ರತಿ ಗುರುವಾರ ನೀವು ಸ್ವಾಮಿ ಮಹಾರಾಜರ ದರ್ಶನ ತೊಗೊಂಬರ್ರಿ. ಎಷ್ಟು ನಿಮ್ಗೆ ಚೇಂಜಸ್ ಆಗ್ತಾವೆ. ಇವು ಪ್ರತಿ ಗುರುವಾರ ನಾವು ಮಾಡ್ತಾ ಮಾಡ್ತಾ ಹೋದ್ವು ಅಂದ್ರೆ ಪ್ರತಿದಿನ ನಮ್ಮಲ್ಲಿ ಒಂದೊಂದು ರೀತಿ ಬದಲಾವಣೆಗಳು ಆಗ್ತಾವೆ. ಎಷ್ಟೋ ಕಷ್ಟಗಳಿದ್ವು, ಆ ಕಷ್ಟಗಳಿಗೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಸಿಗ್ತೈತಿ. ನಾವು ಊಹಿಸೋದು ಕೂಡ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಕೊಡ್ತಾರೋ. ಇನ್ನೊಂದು ಹೆಚ್ಚಂದ್ರೆ ಗುರುವಾರ ದಿವಸ ನಾನ್ ವೆಜ್ ಮನ್ಯಾಗ ಮಾಡೋದಾಗಲಿ ಊಟ ಮಾಡೋದಾಗಲಿ ಮಾಡಬಾರ್ದು. ಯಾಕಂದ್ರೆ ನಾವು ಆ ದಿವಸ ನಮ್ಮ ಗುರುವಿನ ಆಹಾರ ಇರ್ತೈತಿ. ಪ್ರತಿದಿನ ಅಂತೂ ನಾವು ಇಚ್ಛೆ ನಮ್ಮ ಯಾವ ರೀತಿ ಆಸೆ ಇರ್ತೈತಿ ಅದೇ ರೀತಿ ಬರ್ತೈತಿ, ಬದುಕ್ತಿರ್ತೇವೆ. ಅದೇ ರೀತಿ ನಾವು ಊಟ ತಿನಿಸುಗಳನ್ನೆಲ್ಲ ಮಾಡ್ತಿರ್ತೇವೆ. ಆದ್ರೆ ಗುರುವಾರ ದಿವ್ಸ ಮಾತ್ರ ನಮ್ಮ ದಿನ ಏನಿರ್ತೈತಿ ನಮ್ಮ ಗುರು ಮಹಾರಾಜರಿಗೆ ಸಮರ್ಪಣೆ ಆಗಿರಬೇಕು, ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡಬೇಕು. ಹಾಗಾಗಿ ಆ ಒಂದು ದಿನ ನೀವು ಈ ನಿಯಮಗಳನ್ನ ಪಾಲನೆ ಮಾಡ್ಕೊತ ಬನ್ನಿ. ಆಮೇಲೆ ನೋಡ್ರಿ, ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗೂ ಒಂದು ರೀತಿ ಬದಲಾವಣೆ ತಂತಾರೆ. ಎಷ್ಟೇ ಕಠಿಣ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗೆ ಪರಿಹಾರನೂ ಕೊಟ್ಟೇ ಕೊಡ್ತಾರೆ. ಜೀವನದಾಗ ಸುಖ ಸಮೃದ್ಧಿಯನ್ನು ತರ್ತಾರೋ. ಅವ್ರ ಕೃಪಾ ದೃಷ್ಟಿ, ಅವರ ಆಶೀರ್ವಾದ ಸದಾ ನಮ್ಮ ಜೊತೆ ಇರಲಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು, ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ. ಮತ್ತು ಈ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋತ, ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಶೇರ್ ಮಾಡಿರಿ. ಅದಕ್ಕಿಂತ ಹೆಚ್ಚಾಗಿ ಸ್ವಾಮಿ ಸೇವೆಯನ್ನು ಮಾಡಿ ಅನ್ಕೋತ ಮುಂದಿನ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.